ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಕಾಯಿಲೆಗಳ ನಿಯಂತ್ರಣಕ್ಕೆ ಆಹಾರದ ಪದ್ಧತಿ ಒಂದೇ ದಾರಿ, ಡಾಕ್ಟರ್ ಲೋಕೇಶ್ L.V. ನಮ್ಮ ಜೀವನದ ಶೈಲಿಗೆ ಸಂಬಂಧಿಸಿದ ಹಲವು ಕಾಯಿಲೆಗಳಿಗೆ ತಿನ್ನುವ ಆಹಾರದಿಂದಲೇ ಆಗಿದ್ದು, ಅದರ ಬಗ್ಗೆ ಎಲ್ಲರೂ ಜಾಗೃತರಾಗಿ ಆಹಾರದ ಸೇವನೆಯನ್ನು ಬದಲಾವಣೆ ಮಾಡಿಕೊಳ್ಳಬೇಕೆಂದು ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಲೋಕೇಶ್ ಎಲ್ವಿರವರು ಜನತೆಗೆ ತಿಳಿಸಿದರು. ಅವರು ನಗರಸಭೆ ಆವರಣದಲ್ಲಿ ಬೆಂಗಳೂರು ಸ್ಪರ್ಶ ಆಸ್ಪತ್ರೆ, ಚಿಂತಾಮಣಿ ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಇಂದು ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇಂದಿನ ಕಾಲದಲ್ಲಿ ನಾವು ಅಕ್ಕಿಗಿಂತ ಹೆಚ್ಚು ರಾಗಿ ಮತ್ತು ಸಿರಿಧಾನ್ಯಗಳನ್ನು ಹೆಚ್ಚು ಸೇವನೆ ಮಾಡುತ್ತಿದ್ದರು. ಇದೀಗ ಹೆಚ್ಚು ಮಂದಿ ಅನ್ನಕ್ಕೆ ಸೀಮಿತವಾಗಿರುವುದರಿಂದ ಮತ್ತು ಹೆಚ್ಚು ಊಟ ಮಾಡೋದರಿಂದ ಹಲವು ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದು, ತಿನ್ನುವ ಆಹಾರದ ಪದ್ಧತಿಯನ್ನು ಬದಲಾವಣೆ ಮಾಡಿಕೊಳ್ಳಬೇಕೆಂದರು. ಕಾಯಿಲೆಗಳಾದ ರಕ್ತದೊತ್ತಡ, ಕ್ಯಾನ್ಸರ್, ಹೃದಯಾಘಾತ, ಮೂತ್ರಪಿಂಡ ಕಾಯಿಲೆಗಳ ಬಗ್ಗೆ ವಿವರಿಸಿದ ಅವರು, ಆದಷ್ಟು ಮೂರು ಹೊತ್ತಿನಲ್ಲಿ ಎರಡು ಹೊತ್ತು ಸಿರಿಧಾನ್ಯದ ಊಟಗಳನ್ನು ಸೇವನೆ ಮಾಡಬೇಕೆಂದ ಅವರು, ಆದಷ್ಟು ಮದ್ಯ ಸೇವನೆ, ಸಿಗರೇಟ್ ಸೇದುವುದನ್ನು ಸೀಮಿತ ಮಾಡಬೇಕು, ಅದನ್ನು ನಿಯಂತ್ರಣ ಸಹ ಮಾಡಬೇಕು, ಸಹ ಜೀವನ ಶೈಲಿಯ ಅದು ಒಂದು ಪದ್ಧತಿ ಎಂದು ಅವರು ವಿವರಿಸಿದರು. ಪೌರ ಕಾರ್ಮಿಕರಿಗೆ ಹೆಚ್ಚು ಲಿವರ್ ಕಾಯಿಲೆ ಬಗ್ಗೆ ವಿವರಿಸಿದ ಅವರು, ಅದಕ್ಕೆ ಬೇಕಾದ ಸೌಲಭ್ಯಗಳನ್ನು ದೊರಕಿಸುವ ಬಗ್ಗೆ ವಿವರಿಸಿದಲ್ಲದೆ, ಪ್ರತಿಯೊಬ್ಬರೂ 40 ವರ್ಷದ ನಂತರ ರಕ್ತದೊತ್ತಡ, ಮಧುಮೇಹ, ತೂಕ ನಿಯಂತ್ರಣ, ಅಲ್ಟ್ರಾಸೌಂಡ್, ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿಕೊಳ್ಳುವುದರಿಂದ 10 ವರ್ಷದಲ್ಲಿ ಏನು ತೊಂದರೆಯಾಗುವುದನ್ನು ತಿಳಿದುಕೊಳ್ಳಬಹುದು ಎಂದರು. ಪೌರ ಕಾರ್ಮಿಕರು ಮಾಡುವ ಸೇವೆ ಅತ್ಯಂತ ಉತ್ತಮ ಸೇವೆ. ಅದೇ ರೀತಿ ಗಡಿಯಲ್ಲಿ ಯೋಧರ ಸೇವೆ, ನಾಡಿನಲ್ಲಿ ಪೊಲೀಸರ ಸೇವೆ ಮಾಡುವವರು ಅವರ ಆರೋಗ್ಯವನ್ನು ಲೆಕ್ಕವಿಲ್ಲದೆ ಮಾಡುವುದರಿಂದ ಅಂಥವರ ಆರೋಗ್ಯಕ್ಕೆ ಉತ್ತಮ ಸೇವೆ ದೊರಕಿಸಿಕೊಡುವ ಸಲುವಾಗಿ ಉಚಿತ ಶಿಬಿರ ನಡೆಸುವ ಮೂಲಕ ಅಳಿಲು ಸೇವೆ ಮಾಡುತ್ತಿರುವುದಾಗಿ ಅವರು ವಿವರಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಡಿಷನಲ್ SP B Jagannath Rai, ನಗರಸಭೆಯ ಪೌರಾಯುಕ್ತ GN Chalapathi ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ ನಿತಿನ್ ಕುಮಾರ್ HN, doctor Lokesh CR, ನಗರಸಭೆಯ ಉಪಾಧ್ಯಕ್ಷ ರಾಣಿಯಮ್ಮ, ಚಿಂತಾಮಣಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್, ನಗರಸಭೆಯ ಆರೋಗ್ಯ ನಿರೀಕ್ಷಕಿ ಆರತಿ, ನಗರಸಭೆಯ ನೀರು ಸರಬರಾಜು ಉಸ್ತುವಾರಿ CK Babu ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನಗರಸಭೆಯ ಎಲ್ಲ ಪೌರ ಕಾರ್ಮಿಕರು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹಲವು ಕಾಯಿಲೆಗಳ ಬಗ್ಗೆ ಉಚಿತ ತಪಾಸಣೆ ಮತ್ತು ಸಮಾಲೋಚನೆ ಸಹ ಪಡೆದುಕೊಂಡರು.
ಇದ್ರೂ ಗಳಿಸ್ಬೋದು, ಆದರೆ ಆರೋಗ್ಯನ ಗಳಿಸಕ್ಕಾಗಲ್ಲ. ಹಾಗೆ ಆರೋಗ್ಯ ಒಂದಿದ್ರೆ ನಾವು ಜೀವನದಲ್ಲಿ ಏನು ಬೇಕಿದ್ರೂ ಮಾಡ್ಬೋದು. ಆರೋಗ್ಯ ಬಹಳ ಮುಖ್ಯ. ಹಾಗಾಗಿ ಇವತ್ತು ನಮ್ಮ ಚಲಪತಿ ಸಾಹೇಬರು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಯಾಕಂದರೆ ಪಾಪ ನಮ್ಮ ಪೌರ ಕಾರ್ಮಿಕರು ಮತ್ತು ಪೊಲೀಸ್ನವರು ಹಗಲು ರಾತ್ರಿ ದುಡಿತಾರೆ, ದಿನ ಕಷ್ಟಪಡ್ತಾರೆ, ದಿನ ರೋಡ್ ಗುಡಿಸ್ತಾರೆ, ದಿನ ಕಸ ಎತ್ತಾರೆ. ನಮಗೆ ನಮ್ಮ ಒಂದು ಮನೆಯ ಕಸನೇ ಅಸಹ್ಯ ಅನ್ನಿಸ್ತದೆ. ಅಂಥದ್ರಲ್ಲಿ ಇಡೀ ನಗರಸಭೆ ವ್ಯಾಪ್ತಿಯ ಕಸವನ್ನು ಎತ್ತಿ ತಗೊಂಡೋಗಿ ಕ್ಲೀನ್ ಮಾಡಿ ನಮ್ಮ ಪಟ್ಟಣವನ್ನು ಸ್ವಚ್ಛವಾಗಿಡುವಂತಹ ನೀವು ಏನಿದ್ದೀರಿ ಪೌರ ಕಾರ್ಮಿಕರು, ನಿಮ್ಮ ಆರೋಗ್ಯ ಬಹಳ ಮುಖ್ಯ. ಹಾಗಾಗಿ ಅಂತ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಬೇರೆ ಬೇರೆ ವೈದ್ಯರನ್ನ ಕರೆಸಿ ಇವತ್ತೇನು ಲಿವರ್ದು ಇದು ಚೆಕ್ ಮಾಡ್ತಾರೆ. ಅದೇ ರೀತಿ ಹಾರ್ಟ್, ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್, ಹಾರ್ಟ್ ಸಂಬಂಧಪಟ್ಟಂತಹ ಡಿಸೀಸಸ್ ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಅಂಥವರನ್ನೆಲ್ಲ ಕರೆಸ್ಬಿಟ್ಟು ಒಳ್ಳೆ ಟೆಸ್ಟ್ ಮಾಡಿಸಿ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ರೆ ಫ್ಯಾಮಿಲಿ ಚೆನ್ನಾಗಿರುತ್ತೆ.
ಫ್ಯಾಮಿಲಿ ಚೆನ್ನಾಗಿದ್ರೆ ನಮಗೆ ನೆಮ್ಮದಿ ಇರುತ್ತೆ. ಹಾಗಾಗಿ ಎಲ್ಲರೂ ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿ ಅಂತ ಹೇಳಿ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಳಿ. ಇದು ಎಲ್ಲರಿಗೂ ಭಾರಿ ಮುಖ್ಯವಾದಂಥದ್ದು. ಅದರಲ್ಲಿ ಬಡವ ಶ್ರೀಮಂತ ಅನ್ನೋ ಪ್ರಶ್ನೆ ಇಲ್ಲ, ಆರೋಗ್ಯ ಎಲ್ಲರಿಗೂ ಮುಖ್ಯ ಅಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಅದಕ್ಕೆ ಎಲ್ಲರದರ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ ಅಂತ ಹೇಳಿ ನನ್ನ ಎರಡು ಮಾತು.
ಮನುಷ್ಯನಿಗೆ ಎಷ್ಟೇ ಇದ್ರೇನೋ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಸೊ ಈ ಒಂದು ಕಾರ್ಯಕ್ರಮದಡಿ ನಾನು ನಮ್ಮ ಡಾಕ್ಟರ್ಗೆ ಕೇಳಿದೆ, ಪೌರ ಕಾರ್ಮಿಕರು ಮತ್ತು ಪೊಲೀಸ್ ಇಲಾಖೆಯವರು ಅತ್ಯಂತ ರಿಸ್ಕಿಯಾಗಿ ಕೆಲಸ ಮಾಡ್ತಿರ್ತಾರೆ, ದಯವಿಟ್ಟು ಅವರ ಆರೋಗ್ಯನ ಸುಧಾರಿಸೋದು ಸಹ ನಮ್ಮ ಕರ್ತವ್ಯ ಅಂತ ಈ ಒಂದು ಹೇಳಿದಾಗ ನಮ್ಮ ಪಕ್ಕದ ತಾಲೂಕಿನವರೇ ಡಾಕ್ಟರ್ ಅವರು, ಶ್ರೀನಿವಾಸಪುರ ತಾಲೂಕದ ಲೋಚರಪಲ್ಲಿ ಅಂತ ಪ್ರಖ್ಯಾತ ವೈದ್ಯರು. ಇವತ್ತು ನಾನು ಸಹ ಆರೋಗ್ಯವಾಗಿ ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಅವರೇ ಸಹ ಕಾರಣೀಭೂತರು. ಯಾಕಂದ್ರೆ ನನಗೂ ಆರೋಗ್ಯ ಹದಗೆಟ್ಟಾಗ ನಾನು ಅವ್ರ ಹತ್ರನೇ ಹೋಗ್ತೀನಿ. ಸೊ ಹಂಗಾಗಿ ಅವರ ಸೇವೆಯನ್ನು ಎಲ್ಲರೂ ಪಡ್ಕೊಬೇಕು. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಭಾರಿ ಖುಷಿಯಾಗಿ ಇಲ್ಲ ಮಾಡೋಣ, ನಮ್ದು ಪಕ್ಕೂರ್ನವರು, ಆಮೇಲೆ ಜೊತೆಗೆ ಇದೇ ಊರಲ್ಲಿ ಅವ್ರ ಮಾವ ಇದ್ದಾರೆ, SLN medical store ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿ ಖುಷಿಯಾಗಿ ಅವರು ಒಪ್ಕೊಂಡ್ ಬಂದ್ರು. ನಿಮಗೆ ಗೊತ್ತಾಗ್ತದೆ ಅವ್ರ ಹಾಸ್ಪಿಟ್ಲ್ಗೆ ಹೋದಾಗ ಅವ್ರು ಎಷ್ಟು ಬ್ಯುಸಿ ಇರ್ತಾರೆ ಅಂತ. ರಮಯ್ಯ ಮೆಡಿಕಲ್ ಕಾಲೇಜಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಹೊರದೇಶದಲ್ಲಿ ಹೋಗಿ ಅವರು ಉನ್ನತ ವ್ಯಾಸಂಗ ಮಾಡ್ಕೊಂಡು ಬಂದಂತ ಒಬ್ಬ ಪ್ರಸಿದ್ಧಿ ವೈದ್ಯರು ಅವರಿಗೆ. ಸೊ ಅವ್ರು ಎಷ್ಟು ಬ್ಯುಸಿ ಇರ್ತಾರೆ ಅಂದ್ರೆ ನಾವು ಹೋದ್ರೆ ಸುಮಾರು ಗಂಟೆ ಕಾಯ್ಬೇಕಾಗ್ತದೆ ಅವರೊಂದು ಅಪಾಯಿಂಟ್ ತಗೊಳ್ಳಿಕ್ಕೆ. ಅಂತ ಒಂದು ಅಮೂಲ್ಯವಾದ ಸಮಯವನ್ನ ನಮ್ಗೆ ಕೊಟ್ಟು ನಮ್ಮ ಊರಿಗೆ ಬಂದಿದ್ದಾರೆ. ಮೊದಲನೇದಾಗಿ ನಾನು ಎಲ್ಲ ಸಿಬ್ಬಂದಿ ಪರವಾಗಿ ಆಭಾರಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನಾವೆಲ್ಲ ನೋಡಿ ಬೆಳೆದಂಥವ್ರು ಜಗನ್ನಾಥ ರೈ ಸರ್ ಅವರು, ಅಡಿಷನಲ್ SP ಅವರು. ನಿಮಗೆ ಮುಂದೆ ಹೋಗ್ತದೆ, ನಾನು ಹೇಳ್ಬಾರ್ದು, ಮುಂದೆ ಹೋಗ್ತಕ್ಕಂಥ ಗೊತ್ತಾಗ್ತದೆ. ಕೆಲವರಿಗೆಲ್ಲ ಅವರೇ ಸ್ವಪ್ನದಲ್ಲಿ ಬರ್ತಾರೆ ಮುಂದಿನ ದಿನಗಳಲ್ಲಿ. ಆ ಥರ ನಾವು ಇಲಾಖೆಯಲ್ಲಿ ಅತ್ಯಂತ ಹೆಸರು ಮಾಡಿದಂಥ ನಿಷ್ಠಾವಂತ ಅಧಿಕಾರಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರು ಸಹ ಈ ತಾಲೂಕಿಗೆ ಬಂದಿರೋದು ಮತ್ತು ಈ ಜಿಲ್ಲೆಗೆ ಬಂದಿರೋದು ಹೆಮ್ಮೆಯ ವಿಚಾರ. ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಚೆನ್ನಾಗಿರುತ್ತೆ ಅವರ ಒಂದು ನಾಯಕತ್ವದಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಅಭಾರಿಯಾಗಿದ್ದು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಕೇಳ್ತೀವಿ, ಪೊಲೀಸ್ ಫ್ಯಾಮಿಲಿಗಳು ಬರ್ತಾರೆ, ಇದನ್ನು ಸದುಪಯೋಗನ ಪಡ್ಕೋಬಹುದು, ಪಡ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಂತ ಎಲ್ಲ ಪೌರ ಕಾರ್ಮಿಕರಲ್ಲಿ ನಾನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮದ ಅವಕಾಶ ಮಾಡ್ಕೊಂಡು ಎಲ್ರಿಗೂ ನಮಸ್ಕಾರ.
ಇದೆಲ್ಲ ಮಾಡಿಸಿದ್ದಕ್ಕೆ ನನ್ನ ಆತ್ಮೀಯ ಗೆಳೆಯನಾದ ಚಲಪತಿ ಅವ್ರಿಗೆ ನಾನು ತುಂಬ ಆಭಾರಿಯಾಗಿರ್ತೇನೆ. ಮತ್ತು ನಮ್ಮ ಜಿಲ್ಲೆಯ ಅಡಿಷ್ನಲ್ SP ಆದಂಥ ರಾಯಿ ಸಾಹೇಬರು ಬಂದಿದ್ದಕ್ಕೆ ತುಂಬ ಸಂತೋಷ ಸರ್. ಮತ್ತು ನಮ್ಮ ವೈಸ್ ಪ್ರೆಸಿಡೆಂಟ್ ಆದಂಥ ಮೇಡಮ್ ರಾಣಿ ಅವ್ರಿಗೆ ನಮಸ್ಕಾರ. ಸೊ ಈ ಶಿಬಿರ ಮುಖ್ಯ ಉದ್ದೇಶ ಏನಂದರೆ, ಈಗ ನಾವು ಭಾಳ ಸಲ ನಿಮ್ಮ ಸ್ವಚ್ಛತೆ ನಿಮ್ಮ ಕಡೆಯಿಂದ ಲೈಕ್ ಸ್ವಚ್ಛತೆ ಬಗ್ಗೆ ಹೆಚ್ಚು ಕಾಳಜಿ ಬಂದಾದ ನಂತರ ಈ ಕಮ್ಯುನಿಕೇಬಲ್ ಡಿಸೀಸಸ್ ಅನ್ನೋದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಕಮ್ಯುನಿಕೇಬಲ್ ಡಿಸೀಸಸ್ ಅಂದರೆ ಈ ಟೈಫಾಯ್ಡು, ಡೆಂಗಿ, ಮಲೇರಿಯಾ ಅಂತೂ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಯಾಕಂದರೆ ನೀವೆಲ್ಲ ಸ್ವಚ್ಛತೆ ಬಗ್ಗೆ ನೀವು ಭಾಳ ಇಂಪಾರ್ಟೆನ್ಸ್ ಕೊಟ್ಟು ಎಲ್ಲ ಕ್ಲೀನಾಗಿ ಇಡ್ತಾ ಇದ್ದೀರಾ. ಈಗ ನಮ್ಮ ದೇಶದಲ್ಲಿ 70% ತೀರ್ಕೊತಾ ಇರೋದು ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ, NCD diseases ಅಂತ ಹೇಳ್ತೀವಿ. ಅದೇನಂದರೆ ಈ ನಮ್ಮ ಜೀವನ ಶೈಲಿಗೆ ಸಂಬಂಧಪಟ್ಟ ಡಿಸೀಸಸ್ ಯಾವುದಂದರೆ ಡಯಾಬಿಟೀಸು ಮತ್ತು BP, ರಕ್ತ ಒತ್ತಡ ಇರೋದು, ಸ್ಟ್ರೋಕು, ಹಾರ್ಟ್ ಅಟ್ಯಾಕ್ಸು, ಮತ್ತು ಈ ಥರ ಕ್ಯಾನ್ಸರ್ಸು, ಲಿವರ್ ಡಿಸೀಸಸ್ಸು, ಮೂತ್ರಪಿಂಡ ಕಾಯಿಲೆಗಳು, ಇವೆಲ್ಲ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್. ಇವು ಹೇಗೆ ಬರುತ್ತೆ ಅಂದರೆ ನಮ್ಮ ಜೀವನ ಶೈಲಿಯಿಂದ ಬರುತ್ತೆ. ಹೇಗಂದರೆ ತಿನ್ನೋ ಆಹಾರ, ಯಾವ ಥರ ಆಹಾರ ತಿನ್ನೋದು. ಮೊದಲು ಎಲ್ಲ ನಮ್ಮ ಕಾಲದಲ್ಲೆಲ್ಲ ಬರೀ ರಾಗಿ ಮತ್ತು ಈ ಸಿರಿಧಾನ್ಯಗಳು ತಿಂತಾಯಿದ್ರು ಒಂದು 20-30 ವರ್ಷದ ಹಿಂದೆ. ಈಗ ಬರೀ ನಾವು ರೈಸ್ ತಿಂತೀವಿ, ಅದು 3 ಹೊತ್ತು ತಿಂತಾಯಿದ್ವಿ. ಈಗ ಭಾಳ ಜನ ಈ ಊಟ ಕೊರತೆಯಿಂದ ಸಾಯ್ತಾ ಇಲ್ಲ, ಊಟ ಹೆಚ್ಚಿಗೆ ಜಾಸ್ತಿಯಾಗಿ ಸಾಯ್ತಾ ಇದ್ದಾರೆ. ಅಂದರೆ ಕಾಯಿಲೆಗಳು ಎಲ್ಲ ಬರ್ತಾ ಇರೋದು ಹೆಚ್ಚಿಗೆ ಊಟ ಮಾಡೋದ್ರಿಂದ, ಅಂದರೆ ಕ್ಯಾಲರೀಸ್ ಹೆಚ್ಚಿಗೆ ತಿನ್ನೋದ್ರಿಂದ ಬರ್ತಾ ಇದೆ. ಸೊ ಅದರಿಂದ ನಮ್ಮ ಊಟದ ಪದ್ಧತಿ ಶೈಲಿಯನ್ನು ಚೇಂಜ್ ಮಾಡ್ಕೋಬೇಕು. 3 ಹೊತ್ತು ರೈಸ್ ಅವಶ್ಯಕತೆ ಇಲ್ಲ ನಮಗೆ. 2 ಹೊತ್ತು ಅಥವಾ 1 ಹೊತ್ತಾದರೂ ಸಿರಿಧಾನ್ಯಗಳನ್ನ ತಿನ್ನಲಿಕ್ಕೆ ಪ್ರಯತ್ನ ಪಡಿ, ಅದು ತುಂಬ ಇಂಪಾರ್ಟೆಂಟು. ಈಗ ನೆಕ್ಸ್ಟ್ ಬರೋ ಕಾಯಿಲೆಗಳೆಲ್ಲ ಇವೆ. ಯಾಕಂದರೆ ನಾವು ಇದ್ರ ಬಗ್ಗೆ ಆದ್ಯತೆ ಭಾಳ ಕೊಟ್ಟು ಇನ್ಫೆಕ್ಷನ್ಸ್ ಕಡಿಮೆ ಆಗ್ತಾ ಇದೆ, ಬಟ್ ಈ ಥರ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಸ್ಮೋಕಿಂಗು, ಆಲ್ಕೋಹಾಲ್, ಈಗ ಭಾಳ ಜನ ನಾನು ನೋಡ್ದಂಗೆ ಕರ್ಮಚಾರಿಗಳು ಭಾಳ ಜನ ಕುಡಿತಾರೆ. ಸೊ ಅದನ್ನು ಅಷ್ಟೇ ಸೀಮಿತವಾಗಿ ಕುಡಿಯೋದು, ಅಥವಾ ಸೀಮಿತ ಅನ್ನೋದು ನಮ್ಮ ಮೈಂಡಲ್ಲಿ ಇರೋದಿಲ್ಲ. ಅದು ಒಂದ್ಸಲಿ ದಾರಿ ತಪ್ಪಿದ್ರೆ ಅದು ಬೆಳಗಿಂದ ಸಂಜೆವರೆಗೂ. ಸೊ ಇದನ್ನು ಈ ಜೀವನ ಶೈಲಿ ಪದ್ಧತಿ ಕಾಯಿಲೆಗಳಂದರೆ ಇವು ಸ್ಮೋಕಿಂಗ್ ಅವಾಯ್ಡ್ ಮಾಡೋದು ಅಥವಾ ಆಲ್ಕೋಹಾಲ್ ಕುಡಿಯೋದ್ರಿಂದ ಬರೋ ಕಾಯಿಲೆಗಳು, ಮತ್ತು ಈ ಲಿವರ್ಗೆ ಸಂಬಂಧಪಟ್ಟ ಸ್ಪೆಷಲ್ ಆಗಿ ಕೆಲವು ಕಾಯಿಲೆಗಳಿದೆ, ಏನು ಬಹಳ ಜನಕ್ಕೆ ಗೊತ್ತಿಲ್ಲ ಅವ್ರಿಗೆ ಇದೆ ಅಂತ ಸಹ. ಈಗ ನಾನು ಭಾಳ ರಾಮಯ್ಯಲ್ಲಿದ್ದಾಗ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕಿಂದನೇ ಭಾಳ ಜನ ಹೆಪಟೈಟಿಸ್ ಬಿ ಕಾಯಿಲೆಗಳು ನೋಡ್ತಾ ಇದ್ರು. ಅವ್ರಿಗೇನಂದ್ರೆ ಚಿಕ್ಕ ವಯಸ್ಸಲ್ಲೇ ಬಂದಿರುತ್ತೆ, ಬಟ್ ಅದು ಲಿವರ್ ಡ್ಯಾಮೇಜ್ ಆಗಿ ಫೇಲ್ಯೂರ್ ಬರಬೇಕಂದ್ರೆ 30ರಿಂದ 40 ವರ್ಷ ತಗೊಳುತ್ತೆ. ಬಟ್ ಅವ್ರಿಗೆ ಕಾಣಿಸ್ಕೊಂಡಾಗ ಅದು already major damage, liver cancer, liver failure ಆಗಿರುತ್ತೆ. ಸೊ ಅದರಿಂದ ನಾನು ಎಲ್ಲ ಪೌರಕಾರ್ಮಿಕರು, ಎಸ್ಪೆಷಲಿ ನೀವು ಮಾಡೋ ಕೆಲಸದಲ್ಲಿ ರಿಸ್ಕ್ ಭಾಳ ಇರ್ತದೆ ಈ ಹೆಪಟೈಟಿಸ್ ಬಿ ಮತ್ತು ಸಿ. ಸೊ ಅದಕ್ಕೆ ನಾನು ನಮ್ಮ ಆತ್ಮೀಯ ಚಲಪತಿ ಅವ್ರಿಗೆ ಕಿಟ್ಸ್ ಎಲ್ಲ ಕಳಿಸ್ಕೊಡ್ತೇನೆ. ಸೊ ನೆಕ್ಸ್ಟ್ ಟೈಮ್ ಯಾರಾದ್ರೂ ನರ್ಸ್ ಇಟ್ಕೊಂಡು ನೀವು ಎಲ್ಲರಿಗೂ ಚೆಕ್ ಮಾಡಿಬಿಡಿ ಹೆಪಟೈಟಿಸ್ ಬಿ. ಸೊ ಫ್ರೀಯಾಗಿ ಚೆಕ್ ಮಾಡಿ ಕ್ಯಾಂಪು ನನಗೆ ಇನ್ಫಾರ್ಮ್ ಮಾಡ್ತಾರೆ. ಯಾರು ಪಾಸಿಟಿವ್ ಇರ್ತೋ ಅವ್ರಿಗೆ ಮೆಡಿಸಿನ್ ಅವಶ್ಯಕತೆ ಬರ್ತದೆ. ಸೊ ನಮ್ಮ ಉದ್ದೇಶ ಏನಂದರೆ, ಈ ಶಿಬಿರದ ಉದ್ದೇಶ ಈ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ಸು ಸಿಂಪ್ಟಮ್ ಬರೋವರೆಗೂ, ಕಾಯಿಲೆ ಇದು ನಿಮ್ಮ ಸೈನ್ಸ್ ಕಾಣಿಸೋವರೆಗೂ, ಸೂಚನೆ ಬರೋವರೆಗೂ ಕಾದರೆ ಒಳ್ಳೇದಲ್ಲ.
ಸೂಚನೆ.
40 ವರ್ಷ ಆದಮೇಲೆ ಪ್ರತಿಯೊಬ್ಬರು 6 ತಿಂಗಳಿಗೊಮ್ಮೆ ಶುಗರ್ ಚೆಕ್ ಮಾಡೋದು, BP check ಮಾಡಿಸ್ಕೊಳ್ಳೋದು, ಮತ್ತು ರೆಗ್ಯುಲರಾಗಿ ವೆಯ್ಟ್ ಕರೆಕ್ಟಾಗಿದೆಯಾ ನಿಮ್ಮ ಹೈಟಿಗೆ ಅಂತ ಚೆಕ್ ಮಾಡಿಸ್ಕೊಳ್ಳಿ. 3 ಅತ್ಯವಶ್ಯಕತೆ, ಒಂದು ಅಲ್ಟ್ರಾಸೌಂಡು. ಇದು 40 ವರ್ಷ ಆದಮೇಲೆ ಪ್ರತಿಯೊಬ್ಬರು ಮಾಡಿಸೋದು ಒಳ್ಳೇದು. ಯಾಕಂದರೆ ನೀವು ಕಾಯಿಲೆ ಬಂದಿದೆ ಅಂತ ತಿಳ್ಕೊಳ್ಳಿಕ್ಕೆ ಮಿನಿಮಮ್ 5 ವರ್ಷ ಮುಂಚೆನೇ ಇವೆಲ್ಲ ಚೇಂಜಸ್ ಆಗಿರುತ್ತೆ.
ಸೊ ಇದಂತೂ ಕಂಪಲ್ಸರಿ ರೂಢಿ ಮಾಡ್ಕೊಂಬಿಡಿ. 40 ವರ್ಷ ಆದಮೇಲೆ ಒಂದು sugar test, BP test, cholesterol test, ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್. ಇದು ಮಾಡಿಸೋದ್ರಿಂದ ನಮಗೆ 10 ವರ್ಷದಲ್ಲಿ ಮೇಜರ್ ಡ್ಯಾಮೇಜ್ ಏನು ಆಗಬೇಕಾಗತ್ತೋ ಅದು ಮುಂಚೆನೇ ತಿಳ್ಕೊಬೋದು. ಸೊ ಈ ಉದ್ದೇಶದಿಂದ ಮೊದಲೇ ಪ್ರಿವೆಂಟಿವ್ ಆಗಿ ನಾವು ಏನು ಮಾಡ್ಬೋದು ಅನ್ನೋ ಒಂದೇ ಕಾರಣದಿಂದ ಈ ಶಿಬಿರ ನಡೆಸ್ತಾ ಇದ್ವಿ. ಸೊ ಯಾರಿಗೇನಾದರೂ ಕಾಯಿಲೆ ಇದ್ದರೂ ಅದನ್ನ ತಿಳ್ಕೊಂಡು ಮುಂದೆ ಮೇಜರ್ ಡ್ಯಾಮೇಜ್ ಆಗಿ ಮೇಜರ್ ಕಾಯಿಲೆಗೆ ಅದು ಕನ್ವರ್ಟ್ ಆಗದಿರೋಕ್ಕೆ ಮುಂಚೆನೇ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಉಪಶಮನ ಮಾಡ್ಬೋದು ಅಂತ ಉದ್ದೇಶದಿಂದ ಈ ಶಿಬಿರ ಹಮ್ಮಿಕೊಂಡಿದ್ದೇವೆ. ನಾವು ಕರ್ಮಚಾರಿಗಳನ್ನ ಯಾಕೆ ತಗೊಂಡ್ವು ಅಂದರೆ, ಇರುಳು ಬೆಳಗಿಂದ ಸಂಜೆವರೆಗೂ ನೀವು ಕೆಲಸ ಮಾಡ್ತೀರಾ, ಇಡೀ ನಗರನ, ಇಡೀ ದೇಶನ ಸ್ವಚ್ಛವಾಗಿಡ್ತೀರ. ಸೊ ನೀವು ಮಾಡ್ತಾ ಇರೋ ಸೇವೆ ತುಂಬ ಅಮೂಲ್ಯವಾದದ್ದು. ಸೊ ನಾವು ಯಾವುದು ರಿಪ್ಲೇಸ್ ಮಾಡಲಿಕ್ಕಾಗಲ್ಲ. ಅದೇ ತರಹ ಗಡಿ ಆಚೆ ಆದರೆ ಗಡಿಯಲ್ಲಿ ಮಿಲ್ಟ್ರಿ ಇರ್ತಾರೆ, ನಾಡು ಒಳಗಡೆ ಪೊಲೀಸ್ ಇರ್ತಾರೆ. ನನ್ಗೆ ಗೊತ್ತು, 24 ಗಂಟೆ ಕೆಲಸ ಮಾಡೋದು ಡಾಕ್ಟರ್ಸು, ಪೊಲೀಸೇ. ಅದು ಅಷ್ಟೊಂದು ಇದಲ್ಲ, ಫ್ಯಾಮ್ಲಿನ ಬಿಟ್ಟು 24 ಗಂಟೆ ಆನ್ ಟೋಸ್ ಅಂದರೆ ಕೆಲಸದಲ್ಲೇ ಮಗ್ನರಾಗಿರ್ತಾರೆ. ಅಂಥವ್ರಿಗೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ ಮಾಡಬೇಕಂತ ಒಂದೇ ಒಂದು ಹಂಬಲದಿಂದ ನಾವು ಈ ಪ್ರೋಗ್ರಾಮ್ನ ಇಟ್ಕೊಂಡಿದ್ವಿ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಫರ್ದರ್ ಏನಾದರೂ ತೊಂದರೆಗಳು ಕಾಣಿಸಿದ್ರು, ಫರ್ದರ್ ಏನು ಟ್ರೀಟ್ಮೆಂಟ್ ಬೇಕಾಗಿದ್ರು ನನ್ನ ಹತ್ರ ಬನ್ನಿ. ನೀವೇನು ಭಾಳ ದುಡ್ಡೆಲ್ಲ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ನಾವು ನೋಡಿ ನಾನು ಕಳಿಸ್ಕೊಡ್ತೀನಿ. ಇವತ್ತೊಂದೇ ಶಿಬಿರ ಆಗೈತೆ ಅಂದರೆ ಎಂಡ್ ಅಂತ ಅಲ್ಲ. ಫರ್ದರ್ ಏನಾದರೂ ಟ್ರೀಟ್ಮೆಂಟ್ ಅವಶ್ಯಕತೆ ಇದ್ದರೂ ನನಗೆ ಕಮಿಷನರ್ ಕಾಲ್ ಮಾಡಿ ಕಳಿಸ್ಕೊಡ್ತಾರೆ, ಬಂದು ನೀವು ನಾನು ಮೀಟ್ ಮಾಡ್ಬೋದು. ಓಕೆ.